ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ದೇವರು ಯಾರ ಜೊತೆ ಯಾವ ವಯಸ್ಸಿನಲ್ಲಿದ್ದರೆ ಯಾರಿಗೆ ಯಾವ ಲಕ್ಷಣ ಇರುತ್ತೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಿ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಜೊತೆಗೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಅನ್ಯ ವಿಡಿಯೋಗಳನ್ನು ವೀಕ್ಷಿಸಿ ಮತ್ತು ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಏನಿದೆ ಅದರಲ್ಲಿ ಮೋರ್ ಎಂಬತಕ್ಕಂಥದ್ದು ಏನು ವಿಡಿಯೋ ಆನ್ ಮಾಡಿದಾಗ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಸಿಗುತ್ತೆ. ಅಲ್ಲಿ ವಿಷಯಗಳನ್ನು ನೀವು ನೋಡ್ಬೋದು, ಈ ಚಾನಲ್ನಿಂದ ಏನೇನು ಅನುಕೂಲಗಳಿದೆ ಅಂತ ಹೇಳಿ. ಸಮಸ್ಯೆಗಳಿದ್ರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಹಾಗೆ ಇತರೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ, ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ನೀವು ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ. ಹಾಗೆಯೇ ನೆಗೆಟಿವಿಟಿ ಆತ್ಮದ ಸಮಸ್ಯೆಗಳಿದ್ದಂಥ ಪಕ್ಷದ ವಾಮಾಚಾರ ಇತ್ಯಾದಿ ಸಮಸ್ಯೆಗಳಿದ್ರು ಕೂಡ ಅಂಥ ಸಮಸ್ಯೆ ನಿವಾರಣೆಗೆ ಧೂಪದ ಪೌಡರ್ ಇದೆ, ಆಯಿಲ್ ಇದೆ ಮತ್ತು ಹಣಕಾಸಿನ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಅದನ್ನು ಕೂಡ ಆರ್ಡರ್ ಮಾಡಲು ಈಗ ಹೇಳಿದಂಥ ನಂಬರ್ನೇ ಬಳಸ್ಬೋದು. ಹೆಚ್ಚಿನ ಮಾಹಿತಿಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾರ ಜೊತೆ ಯಾವ ದೈವಶಕ್ತಿ ಇದ್ರೆ, ಯಾವ ವಯಸ್ಸಿನಲ್ಲಿದ್ರೆ ಏನ್ ಲಕ್ಷಣಗಳಿರ್ತವೆ ಅದನ್ನು ನೀವು ನೋಡೋದಾದ್ರೆ ಯಾವ ದೈವಶಕ್ತಿ ಎಂಬತಕ್ಕಂಥ ಪ್ರಶ್ನೆ ಬರುವುದಿಲ್ಲ. ಅವರು ಜನ್ಮ ಜನ್ಮದಿಂದ ಏನು ದೈವಿಕ ಆಚರಣೆಗಳನ್ನ ಮಾಡ್ಕೊಂಡು ಬಂದಿರ್ತಾರೆ, ಆ ಆಚರಣೆಗಳಿಗೆ ಅನುಸಾರವಾಗಿ ಶಕ್ತಿಗಳ ಜೊತೆ, ಶಕ್ತಿ ಅಂತ ಯಾಕೆ ಕರಿತೇವೆ, ಸಮಸ್ತ ಬ್ರಹ್ಮಾಂಡದ ಊರ್ಜೆಯ ಮ್ಯಾಕ್ಸಿಮಮ್ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಆದ್ರೆ ಅವರು ಸಂಪೂರ್ಣ ಅಲ್ವಾ, ಏಕೆಂದ್ರೆ ಬೇರೆ ಬೇರೆ ರೂಪ ತಗೊಂಡು ಬಂದಿದ್ದಾರೆ. ಅವರ ಮೂಲ ಸ್ವರೂಪದಲ್ಲಿ ಇಲ್ಲಿ ಬಂದ್ರೆ ಇಲ್ಲೇನು ಉಳಿಯೋದಿಲ್ಲ. ಹಾಗಾಗಿ ಇಲ್ಲಿಗೆ ಈ ಭೂಮಂಡಲಕ್ಕೆ ಎಷ್ಟು ಬೇಕು ಅಷ್ಟರ ಮಟ್ಟಿನ ಶಕ್ತಿಯನ್ನ ನಿಯೋಜಿಸಿಕೊಂಡು ಬಂದಿದ್ದಾರೆ. ಹಾಗಾಗಿ ಅವರ ರೂಪಗಳು ಕೂಡ ಹಲವು ಕಾರ್ಯಗಳಿಗನುಸಾರವಾಗಿ ಸ್ತ್ರೀ ಪುರುಷ ಇತ್ಯಾದಿ ಸ್ವರೂಪದಲ್ಲೂ ಕೂಡ ಇರ್ತಾರೆ. ಹಾಗಾಗಿ ಅವರ ಇಷ್ಟಕ್ಕೆ ಸಂಬಂಧಪಟ್ಟಂತೆ ಜನ್ಮ ಜನ್ಮದಿಂದ ಒಂದು ಕನೆಕ್ಟಿವಿಟಿ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಇಲ್ಲದೆ ಇದೇ ಜನ್ಮದಲ್ಲಿ ಆ ರೀತಿಯಾಗಿ ಕ್ರಿಯೇಟ್ ಆಗ್ಬಿಡ್ತು, ಆ ರೀತಿಯಾಗಿ ಆಗೋದಿಲ್ಲ ಅಂತ ಹೇಳ್ಕೊಬೇಡಿ. ಯಾವುದೇ ಸಂದರ್ಭದಲ್ಲೂ ಕೂಡ ದೈವ ಕೃಪೆಗೆ ಪಾತ್ರ ಪಾತ್ರರಾಗ್ಬೋದು. ಏಕೆಂದ್ರೆ ಸದಾ ಕನೆಕ್ಟಿವಿಟಿ ಇರುತ್ತೆ. ಒಬ್ಬ ಮನುಷ್ಯ ನಾಸ್ತಿಕನಾಗಿರ್ಲಿ ಆಸ್ತಿಕನಾಗಿರ್ಲಿ, ಇಲ್ಲಿ ಗಮನಿಸಿ, ದೇಹ ಯಾರು ಕೂಡ ಧಾತುಗಳಿಂದ ರಚನೆ ಮಾಡ್ಕೊಳ್ಳಿಲ್ಲ. ಧಾತು ಅಂದ್ರೆ ಚಿನ್ನ, ಬೆಳ್ಳಿ, ವಜ್ರ, ಅಲ್ಯೂಮಿನಿಯಂ, ತಾಮ್ರ, ಹಿತ್ತಾಳೆ, ಇಂತಹ ಯಾವುದೇ ಧಾತುಗಳಿಂದ ಮನುಷ್ಯನನ್ನ ನಿರ್ಮಾಣ ಮಾಡ್ಕೊಂಡಿಲ್ಲ.
ನಿರ್ಮಾಣ ಆಗಿರೋದು ಸೃಷ್ಟಿಯ ಪ್ರಕೃತಿಯ ಶಕ್ತಿ, ಅದು ಪಂಚತತ್ವ. ಭೂಮಿ, ಮಣ್ಣು, ಮಣ್ಣನ್ನು ಯಾರು ಸೃಷ್ಟಿ ಮಾಡಿಲ್ಲ. ಆಕಾಶ, ಅದನ್ನು ಯಾರು ಸೃಷ್ಟಿ ಮಾಡಿಲ್ಲ. ವಾಯು, ಅದನ್ನು ಯಾರು ಸೃಷ್ಟಿ ಮಾಡಿಲ್ಲ. ಗಾಳಿ, ಬೆಳಕು, ನೀರು ಯಾರು ಸೃಷ್ಟಿ ಮಾಡಿಲ್ಲ. ದೈವಿಕ ಶಕ್ತಿ, ದೈವಿಕ ಸೃಷ್ಟಿ. ಹಾಗಾಗಿ ಈ ದೇಹ ಎಂಬತಕ್ಕಂಥದ್ದೇನಿದೆ, ದೇಹದೊಳಗೆ ಇರ್ತಕ್ಕಂಥ ಜೀವ, ಅದು ಕರ್ಮಾನುಸಾರವಾಗಿ ನಾಸ್ತಿಕ ಆಸ್ತಿಕ ಅಂತ ಇರುತ್ತೆ. ಒಳ್ಳೆಯವ್ರು ಕೆಟ್ಟವರು ಅಂತ ಆ ಕರ್ಮಗಳಿಗೆ ಅನುಸಾರವಾಗಿ ನಡೀತಾರೆ. ಯಾಕೆಂದ್ರೆ ಹಿಂದೆ ನಡ್ಕೊಂಡು ಬಂದಿದ್ದಾರೆ, ಕೆಟ್ಟ ಕರ್ಮ ಮಾಡ್ಕೊಂಡಿದ್ರು ಕೆಟ್ಟ ಫಲ ತಂದಿದ್ದಾರೆ. ಹಾಗೇನು ಕೆಟ್ಟದ್ದೇನು ಮಾಡಿಲ್ಲ, ಈಗ ಕೆಟ್ಟ ಫಲ ತಂದಿದ್ದಾರೆ, ಆ ರೀತಿಯಾಗಿಲ್ಲ. ಕೆಟ್ಟ ಫಲವನ್ನು ಮಾಡಿದ್ರೆ ಅದು ಬಂದಿರುತ್ತೆ, ಅದು ದೂಷಿತ ಕಾರ್ಯ. ಒಳ್ಳೆ ಕಾರ್ಯಗಳನ್ನು ಮಾಡಿದ್ರೆ ಒಳ್ಳೆ ಫಲ ಬಂದಿರುತ್ತೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಜೀವಗಳು ಸಕಾರಾತ್ಮಕ ಆಚರಣೆಯನ್ನ ಮಾಡಿದ್ರೆ ದೈವಿಕ ಶಕ್ತಿಯ ಜೊತೆಗೆ ಇದ್ದೇ ಇರ್ತಾರೆ. ಎಲ್ಲರೂ ಇದ್ದಾರೆ. ಯಾಕಿದ್ದಾರೆ? ಯಾಕೆ ಸ್ವಯಂ ಸೃಷ್ಟಿಯವರಲ್ಲ, ಜಗತ್ತನ್ನು ಸೃಷ್ಟಿ ಮಾಡಿದವ್ರು ಮನುಷ್ಯರಲ್ಲ. ಮನುಷ್ಯನ ಸೃಷ್ಟಿ ದೈವಿಕ ಸೃಷ್ಟಿ. ಆ ಕಾರಣದಿಂದ ದೈವಿಕ ಸೃಷ್ಟಿ ಆದಮೇಲೆ ಅದ ಅದರ ಒಂದೊಂದು ಅಂಶವನ್ನ ದೇಹದೊಳಗಡೆ ಇಟ್ಟಿದೆ, ಕರ್ಮಾನುಸಾರ ಈಗ ನಡಿಲಿಕ್ಕೆ ಬಿಟ್ಟಿದೆ. ಈಗಿರ್ತಕ್ಕಂಥ ಸಂದರ್ಭ ಅವ್ರದೇ ಸೃಷ್ಟಿ ಆದ್ಮೇಲೆ ದೇವರು ಯಾರ ಜೊತೆಗೂ ಇಲ್ಲ, ಯಾರ ಹೃದಯದಲ್ಲೂ ವಾಸ ಇಲ್ಲ, ಅಥವಾ ಯಾರಲ್ಲೂ ಕೂಡ ಇಲ್ಲ ಎಂಬತಕ್ಕಂಥ ಪ್ರಶ್ನೆ ಬರುದಿಲ್ಲ. ಯಾರು ಜೀವಿತ ಇದ್ದಾರೆ ಅವರಲ್ಲಿದ್ದಾರೆ, ಯಾರು ಜೀವಿತ ಇಲ್ಲ, ದೇಹ ಕಳ್ಕೊಂಡಿದ್ದಾರೆ, ಆತ್ಮ ಇದ್ದಾರೆ, ಅವರು ಅವ್ರದ್ದು ಅವರು ಹೋದೆ. ಹಾಗಿದ್ದಾಗ ಯಾವ ದೈವಶಕ್ತಿಯೊಂದಿಗೆ ಕನೆಕ್ಟಿವಿಟಿ ಆಗಿರುತ್ತೆ ಈ ಒಂದು ಟಾಪಿಕ್ಗೆ ಸಂಬಂಧಪಟ್ಟಂತೆ, ಅವರ ಪೂರ್ವಜನ್ಮದ ಒಂದು ಕನೆಕ್ಟಿವಿಟಿ ಇದ್ದಾಗ ಈ ಜನ್ಮದಲ್ಲೇ ಪ್ರಥಮದಲ್ಲೇ ಇರ್ತಾರೆ. ಅಂದ್ರೆ ಹುಟ್ಟತಕ್ಕಂಥ ಮಕ್ಕಳ ಸ್ವರೂಪದಲ್ಲೇ ಇರ್ತಾರೆ, ಮಕ್ಕಳ ಸ್ವರೂಪದಿಂದಾನೇ ಆಗ್ಬಿಟ್ಟಿರ್ತಾರೆ, ಅಂದ್ರೆ ಜೊತೆಗಿರ್ತಾರೆ. ಇಲ್ಲ ಪೂರ್ವ ಜನ್ಮದಲ್ಲೆಲ್ಲ ಕರ್ಮಫಲ ಶುದ್ಧ ಇತ್ತು, ಅದನ್ನೆಲ್ಲ ಕಳ್ಕೊಳ್ಳಿಕ್ಕೋಸ್ಕರ ಜೀವ ಒಂದ್ ಎರಡೆರಡು ಮೂರ್ ಮೂರ್ ಜನ್ಮ ತಾ ತಗೋಬೇಕಾಗಿತ್ತು. ಅದಕ್ಕೇನ್ ಮಾಡ್ತು, ಬುದ್ಧಿವಂತಾಗಿ ಸ್ವಲ್ಪ ಜಾಸ್ತಿ ಕಷ್ಟ ಅನುಭವಿಸ್ಬಿಡೋಣ, ಒಂದ್ಸರಿ ಮುಗಿಸ್ಕೊಬಿಡೋಣ, ಇದೆಲ್ಲ ಮುಗಿಸ್ಕೊಬಿಡೋಣ ಅಂತ ಅನ್ಕೊಂಡು ಹೇಗೋ ಅಂಗವಿಕಲತೆನೋ ಅಥವಾ ಕಷ್ಟಗಳನೋ ಅಥವಾ ಬಡವರಾಗಿನೋ ಅಥವಾ ಶಿಕ್ಷಣ ಇಲ್ಲದೇನೆ ಆ ತುಂಬಾ ಶ್ರಮ ಜೀವನವನ್ನ ಪಡ್ತಕ್ಕಂತಹ ಸ್ಥಿತಿಗೇನೋ ಏನೋ ಒಂದು ಆಯ್ಕೆ ಮಾಡ್ಕೊಂಡಿರ್ತಾರೆ ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಮುಗ್ದೋಗ್ಬಿಡ್ತು ಪೀರಿಯಡ್. ಒಂದ್ ಎರಡೆರಡು ಮೂರ್ ಮೂರು ಜನ್ಮದಲ್ಲಿ ಏನೋ ಅಲ್ಪ ಸುಖ ಅಲ್ಪ ಕಷ್ಟ ಇದರಲ್ಲಿ ಬದುಕಿ ಒಂದೆರಡು ಜನ್ಮ ಕಳಿಬೋದಿತ್ತು. ಆದ್ರೆ ಅದನ್ನ ಅದ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದ್ಯಾದಕ್ಕೆ ಬೇಕು ದೀರ್ಘಕಾಲ ನನಗೆ ಬೇಡ, ಶಾರ್ಟ್ ಪೀರಿಯಡ್ ಅಲ್ಲೇ ಮುಗಿಸ್ಬಿಡ್ತಾನೆ, ಸ್ವಲ್ಪ ಕಷ್ಟ ಆದ್ರೂ ಚಿಂತೆ ಇಲ್ಲ ಅಂತ ಏನು ಕಷ್ಟದಾಯಕ ಜೀವನ ಆಯ್ಕೆ ಏನ್ ಮಾಡ್ಕೊಂಡು ಬಂದಿರುತ್ತೆ ಅದನ್ನ ಮುಗಿಸ್ಕೊಬಿಡ್ತು. ದೈವಿಕ ಆಚರಣೆ ಮಾಡ್ತು. ಯಾಕೆಂದ್ರೆ ಪ್ರತಿಯೊಬ್ಬರು ಜೀವನೇ, ಹಾಗಾಗಿ ಅವ್ರಿಗೆ ಗೊತ್ತಿರುತ್ತೆ. ಅವ್ರ ಮೂಲ ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೆ ಅದನ್ನ ನಂಬ್ಲಿಕ್ಕೆ ಸಾಧ್ಯನೇ ಇಲ್ಲ, ನಮ್ ನಂಬದೇ ಇರ್ತಕ್ಕಂಥದ್ದು ಮೂರ್ಖತನ. ಹಾಗಾಗಿ ದೈವಿಕ ಕಾರ್ಯಗಳು, ದೈವಿಕ ಆಚರಣೆ ಇಂತಹ ಎಲ್ಲ ಕಾರ್ಯಗಳನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾ ಆಗ ದೈವಿಕ ಕನೆಕ್ಟಿವಿಟಿ ಆಗುತ್ತೆ.
ಕರ್ಮಗಳಿಗೋಸ್ಕರ ಸುಮ್ಮನೆ ಬಿಟ್ಟಿರ್ತಾರೆ, ಏನೇನು ಮಾಡ್ಕೊತೀರಿ ಮಾಡ್ಕೊಳ್ಳಿ ಅಂತ ಹೇಳಿ. ಅಷ್ಟು ಬಿಟ್ಟರೆ ಯಾರು ಕನೆಕ್ಟಿವಿಟಿ ಅಂತ ತಪ್ಪೇ ಇರೋದಿಲ್ಲ. ಎಲ್ಲ ಕನೆಕ್ಟಿವಿಟಿ ಇರ್ತಾರೆ, ಎಲ್ಲ ಎದ್ ನಡ್ದಾಡ್ತಾರೆ, ಮಾತನಾಡ್ತಾರೆ, ಕಾರ್ಯ ಮಾಡ್ತಾರೆ. ಇದೆಲ್ಲ ಕೊಡೋರು ಯಾರು, ಹೇಳ್ಕೊಡೋರು ಯಾರು? ಏನು ರೋಬೋಟಾ? ಇದನ್ನು ಟಕ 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 ಅಂತ ಸ್ವಿಚ್ ಹಾಕಿದ ತಕ್ಷಣ ಅದು ಮನುಷ್ಯನ ಆಪ್ರೇಟ್ ಮಾಡಿದ್ರೆ ರೋಬೋಟ್ ಓಡಾಡುತ್ತೆ. ಈಗ ಮನುಷ್ಯನ ಓಡಾಡ್ಸೋರು ಯಾರು? ಯಾರೊಬ್ರು ಇದ್ದಾರೆ. ಹಾಗಾಗಿ ಅವರು ಟಕ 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 ಅಂತ ರಿಮೋಟ್ ಕಂಟ್ರೋಲ್ ಮಾಡ್ತಾರೆ, ಓಡಾಡ್ತಾರೆ ಅಲ್ವಾ? ಬೇರೆಯವರು ಇದ್ದಾರೆ. ಹಾಗಾಗಿ ದೈವ ಈ ಸಂದರ್ಭದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ನೀವು ಗಮನಿಸಿದರೆ, ದೊಡ್ಡ ವಯಸ್ಸಿನವರನ್ನ ಗಮನಿಸಿದರೆ, ಸ್ತ್ರೀ ಪುರುಷರನ್ನ ಗಮನಿಸಿದರೆ, ವೃದ್ಧಾಪ್ಯದಲ್ಲಿ ಗಮನಿಸಿದರೆ, ಹಾಗೆ ಪ್ರಾಣಿ ಪಕ್ಷಿಗಳಾಗಿರೋದು, ಮನುಷ್ಯ ಏನ್ ಕೋವಿ ತಗೊಂಡು ಡಮ್ ಡಮ್ ಅನ್ನಿಸ್ತಾನೆ. ಆದ್ರೂ ಕೂಡ ನೀವು ನೋಡಿ, ಮನೆಯಲ್ಲಿ ಸಾಕಿದ್ರೆ, ದನಗಳನ್ನ ಸಾಕಿದ್ರೆ ಜಾನುವಾರು ಅಂತ ಕರೀತಾರೆ. ಅದರಲ್ಲಿ ಎಲ್ಲ ರೀತಿ ಪ್ರಾಣಿಗಳನ್ನು ತಗೊಳ್ಳಿ. ಅವು ನಾವು ಮನೆಯಲ್ಲಿ ಸಾಕಿದಂತಹ ಪಕ್ಷದಲ್ಲಿ ಏನಾದ್ರು ರೋಡಿಗೆ ಬಿಡ್ತು ಅಂತಂದ್ರು ಹಗ್ಗ ಇಟ್ಕೊಂಡಿದ್ರು ಕಿತ್ಕೊಂಡು ಹೋಗ್ಬಿಡ್ತಾವ, ಅದಕ್ಕೆ ಏನಾದ್ರು ಇದಾಕೊಂಡಿದ್ರೆ. ಅದೇ ನೀವು ಟೌನ್ ನೋಡಿ, ಪ್ಯಾಟರ್ನ್ ಅಲ್ಲಿ ಇರ್ತಕ್ಕಂಥ ನೋಡಿ ಜೀವಗಳು, ಅವ್ನು ಲಾರಿಲಿ ಗುದ್ದಿಸ್ಕೋಗ್ತಾನ, ಗುದ್ಸ್ಕೋಗ್ ನಿಂಗೆ ದಮ್ಮಿದ್ರೆ, ಬೈಕಲ್ಲಿ ಹೊಡ್ಕೊಂಡು ಹೋಗ್ತಾನ, ಕಾರಲ್ಲಿ ಹೊಡ್ಕೊಂಡು ಕುಡ್ಕೊಂಡು ಬರ್ತಾರ, ಇಲ್ಲ ಯಾರು ಗುದ್ಸೋದಕ್ಕೆ ಬರ್ತಾರ? ನೋ, ಏನು ನೋ ವರಿ, ಏನ್ ಚಿಂತನೆ ಇಲ್ಲ. ಬಾದ್ಶಾ ಇದ್ದಾಗ ಕೂತ್ಕೊಂಡಿರ್ತ, ದಾರಿನಲ್ಲಿ ಕೂತ್ಕೊಂಡಿರ್ತ. ಧೈರ್ಯ, ಜೀವಗಳಿಗೆ ಧೈರ್ಯ. ನಾನೇನು ತಂದಿದ್ದೇನೋ ಅದು ಸಮಯ ಬಂದಾಗ ನಡೆಯುತ್ತೆ. ನನ್ನನ್ನು ಅದಕ್ಕೆ ಮುಂಚೆ ರೋಡಿನಿಂದ ಕೂತಿದ್ರು ಕೂಡ ಯಾರು ಗುದ್ಸಿ ಹಾಳು ಮಾಡ್ಲಿಕ್ಕಾಗೋದಿಲ್ಲ. ನಾನು ರಸ್ತೆನಲ್ಲಿ ತಿರುಗ್ತಾ ಇದ್ರು ಕೂಡ ನನ್ನನ್ನು ಓಡಿಸ್ಲಿಕ್ಕೂ ಜೀವಕ್ಕೆ ಹಾನಿ ಮಾಡ್ಲಿಕ್ಕೆ ಯಾರಿಗೂ ಆಗೋದಿಲ್ಲ. ಅಂತ ಸಕ್ಷಮ ಸ್ಥಿತಿ ಈ ಜಗತ್ತಿನಲ್ಲಿ ನಿಯಮ ಮೀರಿ ಯಾರು ನಡೀತಕ್ಕಂಥವ್ರಿಲ್ಲ ಅಂತ ಹೇಳ್ಬಿಟ್ಟು ಅದು ಗೊತ್ತಿರುತ್ತೆ ಜೀವಿಗಳಿಗೂ ಕೂಡ. ಹಾಗಾಗಿ ನಿರ್ದಾಕ್ಷಿಣ್ಯ ಅನ್ನೋ ಸ್ಥಿತಿಯಲ್ಲಿ ಒಂದ್ ರೀತಿ ನಿರಾತಂಕದಿಂದ ರೋಡ್ಗಳಲ್ಲಿ ಇರ್ತಾರೆ. ಹಯ್ಯ ಹುಯ್ಯ ಅಂತ ಹೊಡಿಸ್ತಾರೋ ಏನೇನು ಹೊಡಿಸ್ತಾರೋ ಜುಮ್ ಅನ್ನೋದಿಲ್ಲ, ಎದ್ದು ಓಡಾಡೋದಿಲ್ಲ, ಎದ್ದು ಹೋಗೋದೇ ಇಲ್ಲ. ಇಂಥ ಧೈರ್ಯ ಎಲ್ಲಿಂದ ಬಂತು? ಮನುಷ್ಯನು ಕೂಡ ಅಷ್ಟೇ, ಯಾವುದೇ ವಯಸ್ಸಿನವರು ಇದ್ದಂತಹ ಪಕ್ಷದಲ್ಲಿ ಯಾರ ಜೊತೆ ದೈವ ಇರುತ್ತೆ, ಯಾರಿಗೆ ದೈವಿಕ ಕೃಪಾ ಕಟಾಕ್ಷ ಇರುತ್ತೆ, ಆ ದೈವದ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದಿರುತ್ತೆ, ಅವರಲ್ಲಿ ಒಂದು ಅಂಶಗಳನ್ನ ಬಲವಾಗಿ ಕಾಣಬಹುದು. ಯಾವುದು? ಅದು ಧೈರ್ಯ. ಧೈರ್ಯಂ ಸರ್ವಸ್ವ ಸಾಧನಂ. ಏನು? ಯಾವಾಗ ಜೀವಕ್ಕೆ ನಿಯಮಿತ ನಿಯಮವನ್ನ ಮೀರಿ ನಡೆಯಲಾರನು ಎಂಬತಕ್ಕಂಥ ನಿಶ್ಚಯ ಬುದ್ಧಿ ಇದೆಯೋ ಆ ಸಂದರ್ಭದಲ್ಲಿ ನಿಯಮ ಬಂದಾಗ, ಕಾಲ ಬಂದಾಗ ಹಣೆಯಲ್ಲಿ ಬರ್ದಿದ್ದು ಹರಿಹರಕ್ಕೆ ಹೋದ್ರೂ ತಪ್ಪೋದಿಲ್ಲ. ಸಮಯ ಬಂದಾಗ ಉಳಿಸುವವರಾರು ಇಲ್ಲ. ಅದಕ್ಕೆ ಉದಾಹರಣೆ, ಇಲ್ಲಿವರೆಗೆ ಎಷ್ಟು ಜನ ನಮ್ಮ ಭೂತಕಾಲದಲ್ಲಿ ಜೀವಿತವಾಗಿದ್ರು, ಅವರು ಈಗ ವಾಸ್ತವದಲ್ಲಿ ಇಲ್ಲ, ಅದು ಸಾಕ್ಷಿ. ಹಾಗಾಗಿ ಭೂಮಿ ಮೇಲೆ ಇರ್ತಕ್ಕಂತಹ ಮನುವರ್ಗ, ಮನುಷ್ಯವರ್ಗ, ಮನುಸಂತಾನ, ದೈವಿಕ ಸಂಪರ್ಕದೊಂದಿದ್ದರೆ, ದೈವದ ಕೃಪೆಯಲ್ಲಿ ಇದ್ದರೆ, ಇಡೀ ಭೂಮಂಡಲದಾದ್ಯಂತ ನೀವು ಯಾರನ್ನೇ ನೋಡಿದ್ರೆ ಯಾರಿಗೆ ಧೈರ್ಯ ಇದೆ ಅವರ ಜೊತೆ ಭಗವಂತಿದ್ದಾನೆ ಅಂತ ಅರ್ಥ. ಇನ್ನೊಂದು ದೈತ್ಯ ಶಕ್ತಿ ಇದ್ರೆ ಧೈರ್ಯ ಕೊಡೋದಿಲ್ವಾ? ಅವರು ಧೈರ್ಯ ಕೊಡ್ತಾರೆ, ಯಾಕೆಂದ್ರೆ ಅವರು ಜೀವನ ಬಂಧಿಸ್ಲಿಕ್ಕೆ, ಅವರನ್ನ ಇನ್ನಷ್ಟು ಕಲುಷಿತ ಕಾರ್ಯಗಳನ್ನ ಮಾಡಿ ಉದ್ಧಾರನೇ ಆಗ್ಬಾರ್ದು, ಅದನ್ನ ಮಾಡ್ಲಿಕ್ಕೋಸ್ಕರ ಬಂಡ ಧೈರ್ಯ ಕೊಡ್ತಾರೆ. ಅದಕ್ಕೆ ಇನ್ನೊಂದು ಹೇಳ್ತಾರೆ, ಅಧರ್ಮ, ಅಧರ್ಮದ ಧೈರ್ಯ. ಆ ಧೈರ್ಯ ಹಾನಿಯನ್ನೇ ಉಂಟು ಮಾಡುತ್ತೆ. ಬೇಕಾದ್ರೆ ನೀವು ನೋಡಿ, ಯಾರು ದೊಡ್ಡ ದೊಡ್ಡ ಕಳ್ತನ ಮಾಡ್ತಾರೆ, ಕೊಲೆ ಸುಲಿಗೆ ಮಾಡ್ತಾರೆ, ಅತ್ಯಾಚಾರವನ್ನು ಮಾಡ್ತಾರೆ, ಅವ್ರೇನು ಸಾಮಾನ್ಯರಲ್ಲ, ಬಲು ದೊಡ್ಡ ಧೈರ್ಯವಂತರು. ಅದರಿಂದ ಏನು ಕಡಿಮೆ ಶಿಕ್ಷೆ ಆಗುತ್ತಾ? ಕಾನೂನಿನ ಕಣ್ಣಿಗೊಂದ್ ವೇಳೆ ತಪ್ಪಿಸ್ಕೋಬಹುದು, ಇಂಪ್ಲೂಯೆನ್ಸ್ ಮಾಡ್ಬೋದು, ಹಣ ಕೊಡ್ಬೋದು, ಭ್ರಷ್ಟಾಚಾರ ಮಾಡ್ಬೋದು, ಏನೇನೋ ಮಾಡಿ ತಪ್ಪಿಸ್ಕೋಬಹುದು. ವಿಧಿ ವಿಧಿ ಮೇರ್ಲಿಕ್ಕಾಗೋದಿಲ್ಲ. ಹುಟ್ಟಬೇಕಾದ್ರೆ ನಾನು ಇದೇ ರೀತಿಯಾಗಿ ಇದೇ ಮನೆಯಲ್ಲಿ ಹುಟ್ತೀನಿ ಎಂಬತಕ್ಕಂಥದ್ದು ಜೀವಕ್ಕೆ ಗೊತ್ತಿತ್ತೆ ಹೊರತು ಮನುಷ್ಯನಿಗೆ ಗೊತ್ತಿಲ್ಲ. ಜೀವ ನಿರ್ಧರಿಸಿತ್ತೆ ಹೊರತು ಮನುಷ್ಯ ನಿರ್ಧರಿಸಿಲ್ಲ. ಸಾವು ಕೂಡ ಅಷ್ಟೇ, ಆ ಮನುಷ್ಯನ ಕೈಯಲ್ಲಿಲ್ಲ. ಹಾಗಾಗಿ ಜೀವ ನಿಶ್ಚಿತ ಕಾರ್ಯಗಳನ್ನ ಯಾವುದು ಕ್ರಮಬದ್ಧವಾಗಿ ಸಕಾರಾತ್ಮಕವಾಗಿ ಮಾಡುತ್ತೆ ಅಂತಹ ಸಂದರ್ಭದಲ್ಲಿ ದೈವಿಕ ಒಂದು ಸಾಥ್ ಜೊತೆ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಯಾವುದು ಹಾನಿಕಾರಕ ಕಾರ್ಯಗಳನ್ನ ಮಾಡ್ಲಿಕ್ಕೆ ಅಂತ ಒಂದು ಧೈರ್ಯವನ್ನ ತಂದ್ಕೋತಾರೆ, ಅದು ಧೈರ್ಯ ಅಲ್ಲ, ಅದು ಕುತಂತ್ರ. ಅದಕ್ಕೆ ಏನ್ ಹೆಸರು ಹೇಳಿ ಕರಿತೇವೆ ನಾವು? ಅದಕ್ಕೆ ಕುತಂತ್ರ ಅಂತ ಕರಿತೇವೆ. ಅದರಲ್ಲಿ ಇಂತಹ ಒಂದು ಆರೋಗ್ಯಕರವಾಗಿರ್ತಕ್ಕಂತಹ ಒಂದು ಸಕಾರಾತ್ಮಕವಾಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂತಹ ಧೈರ್ಯಕ್ಕೆ ಹೋಲಿಸಬಾರದು. ಧೈರ್ಯ, ಧೈರ್ಯವನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಕುಜದೇವ, ಮಂಗಳಕಾರಕ ಮಂಗಳದೇವ, ಸೇನಾಧಿಪತಿ, ದೇವತೆಗಳ ಸೇನಾಧಿಪತಿ ಯಾರು? ಷಣ್ಮುಖ, ಆರು ಮುಖಗಳುಳ್ಳ ಸುಬ್ಬಪ್ಪ, ಅದು ಧೈರ್ಯದ ದೇವತೆ. ಹಾಗಾಗಿ ಹಾನಿ ಮಾಡಲಿಕ್ಕೆ ಅದು ಯಾವುದೇ ಕಾರಣಕ್ಕಾದ್ರೂ ಒಂದು ಕಿಡಿ ಅಂಶವನ್ನು ಕೊಡಲಿಲ್ಲ, ಕೊಡೋದಿಲ್ಲ. ಹಿಂದೂ ಕೊಟ್ಟಿಲ್ಲ, ಈಗಲೂ ಕೊಡೋದಿಲ್ಲ, ಮುಂದಕ್ಕೂ ಆಗೋದಿಲ್ಲ. ಧೈರ್ಯ ಅದೊಂದು ಶುದ್ಧ ಶಕ್ತಿ. ಹಾಗಾಗಿ ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು ಅದು ಕುಟಿಲತೆಗೆ ಒಳಗಾಗಿರ್ತಕ್ಕಂಥವ್ರು, ಆತ್ಮಗಳ ನೆಗೆಟಿವಿಟಿ ಆತ್ಮಗಳಿದ್ದೇ ಅಂತ. ಅವರನ್ನು ಬೇಕಾದ್ರೆ ನೀವು ವೀಕ್ಷಿಸಿ. ಕುಜದೇವನಿಗೆ ಸಂಬಂಧಪಟ್ಟಂತೆ ಹಲ್ಲುಗಳನ್ನ ಆ ಗ್ರಹಕ್ಕೆ ಸಂಬಂಧಪಟ್ಟಂತೆ ನೀಡಲಾಗಿದೆ. ಅವರ ಹಲ್ಲುಗಳು ಹಾಳಾಗಿರ್ತವೆ, ಹೊರಟೋಗಿರ್ತವೆ, ಧೈರ್ಯ ಹೋಗ್ಬಿಟ್ಟಿರುತ್ತೆ, ಎದುರುಕೊಂಡಿರ್ತಾರೆ, ಏನೋ ಒಂದು ಕತ್ತಲೆ ಲೋಕದ ಜೀವನದ ರೀತಿಯಾಗಿರ್ತಾರೆ. ಅಂಥ ಕಾರ್ಯಗಳನ್ನ ಯಾರು ಮಾಡ್ತಾ ನೀವು ಅವ್ರು ನೋಡಿ. ಹಾಗಾಗಿ ದೈವದ ಕೃಪೆ ಇರ್ತಕ್ಕಂಥವರಿಗೆ ಯಾವುದೇ ರೀತಿಯಾದಂಥ ಕಂಡೀಷನ್ ಇಲ್ಲದಂತಹ ಧೈರ್ಯ ಇರುತ್ತೆ, ಯಾವುದೇ ಕಾರಣಕ್ಕೆ ಹೆದರೋದಿಲ್ಲ. ರೋಡುಗಳಲ್ಲಿ ಪ್ರಾಣಿಗಳು ಹೇಗೆ ಯಾವ ಟ್ರಕ್ ಬಂದರೂ ಯಾವ ರೈಲು ಬಂದರೂ ಕೂಡ ಜುಮ್ಮನ್ನೋದಿಲ್ಲ, ಆ ರೀತಿಯಾಗಿ ಇರ್ತಾವೆ ಧೈರ್ಯದಿಂದ. ಹಾಗೆ ಜೀವಗಳು, ಮಕ್ಕಳು, ದೊಡ್ಡವರು, ಸ್ತ್ರೀ ಪುರುಷರು ಯಾರೇ ಆಗಿರಲಿ, ಎಲ್ಲೇ ಇರಲಿ, ಎಷ್ಟೆಷ್ಟು ದೊಡ್ಡ ಮರದಿಂದ ಹತ್ಬಿಟ್ಟು ಒಂದೊಂದು ಅಡಿಕೆ ಮರಕ್ಕೆ ಜಂಪ್ ಮಾಡ್ತಾ ಇರ್ತಾರೆ ನೋಡಿ. ಇಲ್ಲಿ ಅಡಿಕೆ ಬೆಳೆ ಬೆಳೀತಾರಲ್ವ ಮಲಸೀಮೆಗಳಲ್ಲಿ, ಮಲೆನಾಡುಗಳಲ್ಲಿ, ಒಂದು ಮರದಿಂದ ಮರಕ್ಕೆ ಹಕ್ಕಿ ಹೆಂಗ್ ಇದು ಈ ಮಂಕಿ ತರ ಜಂಪ್ ಮಾಡ್ತಾರೆ. ಅದೆಲ್ಲಿಂದ ಬರುತ್ತೆ ಧೈರ್ಯ, ಸಾಹಸ? ಧೈರ್ಯ ಇಲ್ಲದೆ ಬರಲ್ಲ. ಹಾಗಾಗಿ ಜೀವಗಳಲ್ಲಿ ಮುಖ್ಯವಾಗಿ ದೈವ ಕೃಪೆ ಇರ್ತಕ್ಕಂಥದ್ದು ಸಣ್ಣವ್ರು ದೊಡ್ಡವ್ರು ಯಾರೇ ಆಗ್ಲಿ ಯಾರು ಧೈರ್ಯವಾಗಿರ್ತಾರೆ ಒಂದು. ಎರಡನೇದು ನಿಶ್ಚಿಂತೆ, ಯಾವುದೇ ಫಲಾಪೇಕ್ಷೆಗೆ ಚಿಂತೆಯನ್ನು ಮಾಡೋದಿಲ್ಲ. ಬರುತ್ತಾ ಹೋಗುತ್ತಾ, ಭಗವಂತ ಕೊಟ್ಟಿದ್ದು ಹೋಗಿದ್ದು, ಬ ಕೊಟ್ಟಿದ್ದು ಹೋಗಿದ್ದು, ಬರುವುದೆಲ್ಲ ಬರಲಿ, ಭಗವಂತನ ದಯೆ ಇರಲಿ, ಯಾವುದೇ ಫಲಾಪೇಕ್ಷೆ ಇಲ್ಲ, ನಿಶ್ಚಿಂತೆ, ಶಾಂತಿ, ನೆಮ್ಮದಿ, ಸದಾಕಾಲ ಉತ್ಸಾಹದಿಂದ ಕೂಡಿರ್ತಕ್ಕಂಥ ಮನಸ್ಸು, ಸದಾಕಾಲ ಸಕಾರಾತ್ಮಕತೆಯ ಆಚರಣೆ, ಮಾತುಗಳಲ್ಲಿ ಹಿಡಿತ, ಹೃದಯದಲ್ಲಿ ಜೀವಗಳಿಗೆ ಸಂಬಂಧಪಟ್ಟಂತೆ ಮಿಡಿತ, ಆ ಜೀವಗಳನ್ನ ಒಂದು ರೀತಿಯಾಗಿ ಸಲಹುವ ಪೋಷಿಸುವ ರೀತಿಯಲ್ಲಿ ಒಂದು ತಂದೆ ತಾಯಿ ಗುರುವಿನ ಸಮಾನ ಅಕ್ಕರೆ ದೈವ ಕೃಪೆ ಇರ್ತಕ್ಕಂಥವರಿಗೆ. ಆಹಾರವೇ ಆಗಲಿ ಇರುವುದರಲ್ಲಿ ಹಂಚಿ ತಿನ್ನುವ ಬುದ್ಧಿ, ಕಸಿದುಕೊಳ್ಳುವ ಬುದ್ಧಿ ಇರೋದಿಲ್ಲ. ಅದಕ್ಕೆ ಈರ್ಷೆ, ಮಾತ್ಸರ್ಯ ಇದರೆಲ್ಲ ನೋಡ್ತೀವಿ, ಹೊಂಚು ಹಾಕೋದು, ಹಾನಿ ಇದೆಲ್ಲ ಇರ್ತಕ್ಕಂಥವ್ರು ಅವರು ಅವ್ರು ಬೇರೆ ಇರ್ತಾರೆ. ದೇವರು ಇರೋದಿಲ್ಲ, ದೆವ್ವ ಇರ್ತಾವ, ದೈವ ದೈವ ಇರೋದಿಲ್ಲ, ದುಷ್ಟಶಕ್ತಿ ಇರ್ತಾವಂಥವ್ರಲ್ಲಿ. ದೇವರ ಕೃಪೆ ಇರ್ತಕ್ಕಂಥವ್ರು ಈ ಸದ್ಗುಣಗಳಿಂದ ತುಂಬಿರ್ತಾರೆ. ಅಹಿಂಸೆ, ಯಾವ ಜೀವಕ್ಕೂ ಪ್ರತ್ಯಕ್ಷ ಪರೋಕ್ಷವಾಗಿ ಹಿಂಸೆ ಮಾಡೋದಿಲ್ಲ. ಧೈರ್ಯದಲ್ಲಿ ನಂಬರ್ ಒನ್. ಆ ಸ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರಿಗೆ ಯಾವ ರೀತಿ ಬೇಕಾದರೂ ಹಾನಿ ಮಾಡ್ಬೋದು ಆ ಧೈರ್ಯದ ಆಧಾರದ ಮೇಲೆ. ಆದರೆ ಕಿಂಚಿತ್ ಆ ಧೈರ್ಯ ಎಂಬತಕ್ಕಂಥ ಶುಭ ಶಕ್ತಿಗೆ ಒಂದು ಕಿಂಚಿತ್ ಅಶುದ್ಧ ಆಗ್ಲಿಕ್ಕೆ ಬಿಡೋದಿಲ್ಲ.
ಅಷ್ಟು ಸಕಾರಾತ್ಮಕವಾಗಿ ಇರ್ತಕ್ಕಂಥದ್ದು ದೈವಿಕ ಕೃಪೆ ಇರ್ತಕ್ಕಂಥವ್ರು. ಎಷ್ಟು ಸಾಹಸಿಗಳನ್ನ ನಾವು ನೋಡ್ತೇವೆ, ಎಷ್ಟು ಸಾಹಸಿಗಳನ್ನ ನಾವು ನೋಡ್ತೇವೆ. ಕಾರ್ಯ ಮಾಡೋದ್ರಲ್ಲಿ, ಬಂಡೆ ಹತ್ತೋದ್ರಲ್ಲಿ, ಆ ಒಂದೇ ಒಂದು ದಾರದಲ್ಲಿ ನಡೀತಕ್ಕಂಥವ್ರು ಏನಿನ್ನ ನಾವು ನೋಡ್ತೇವೆ. ಅದೆಲ್ಲ ಸಾಹಸವಂತರು. ದೈವ ಕೃಪೆ ಇದ್ರೆ ಮಾತ್ರ ಸಾಧ್ಯ. ಲೋಕದಲ್ಲೂ ಕೂಡ ಕಾರ್ಯವನ್ನು ಮಾಡ್ತಾರೆ ಜೀವಗಳು, ದೇಹಗಳು, ಮನುಷ್ಯವರ್ಗ ಎಲ್ಲ ವಿಭಾಗಗಳಲ್ಲೂ ಇದ್ದಾರೆ. ಅವರಲ್ಲಿ ಸಕಾರಾತ್ಮಕ ಗುಣಲಕ್ಷಣಗಳಿದ್ದಾರೆ. ತಿಳಿಯಿರಿ, ಅವರು ಸಾಮಾನ್ಯರಲ್ಲ. ದೈವ ಶಕ್ತಿಯ ಏಳು ಶೇಷನ ಹೆಡೆ ಹೇಗಿರುತ್ತೆ ದೇವರಿ ದೇವರಿಗೆ ಆಸನವಾಗಿ, ಆ ರೀತಿಯಾಗಿ ಭಗವಂತ ಕಾಯ್ತಾ ಇರ್ತಾನೆ. ಭಗವಂತನ ದೃಷ್ಟಿ ಇರುತ್ತೆ ಅವ್ರ ಮೇಲೆ, ಇಲ್ದಿದ್ರೆ ಆ ಧೈರ್ಯ ಬರ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ದೈವ ಕೃಪೆ ಇರ್ತಕ್ಕಂಥವರಲ್ಲಿ ಗುಣಲಕ್ಷಣಗಳನ್ನ, ನಿಶ್ಚಿಂತೆಯನ್ನ ಮತ್ತು ಸಕಾರಾತ್ಮಕ ಮಾತು ಮಾರ್ಗಗಳನ್ನ, ಕಾರ್ಯಗಳನ್ನ, ಯಾವುದೇ ಜವಾಬ್ದಾರಿಗಳನ್ನ ನಿಭಾಯಿಸುವಲ್ಲಿ ಮುಂಚೂಣಿಯಲ್ಲಿ ದೇಹಗಳಿಗೆ ಹೆದರೋದಿಲ್ಲ, ಜೀವಗಳಿಗೆ ಹೆದರೋದಿಲ್ಲ, ಲೋಕಗಳಿಗೆ ಹೆದರೋದಿಲ್ಲ. ಆದ್ರೆ ಜೀವದ ಕರ್ತವ್ಯದಲ್ಲಿ ವಿಫಲವಾದ್ರೆ ಹೆದರ್ತಾ. ಆ ಜೀವಗಳೆಲ್ಲ ಭಗವಂತನ ಕೃಪೆ ಇರ್ತಕ್ಕಂಥವ್ರು. ಏಕೆಂದ್ರೆ ಯಾವ ಜೀವ ಕರ್ತವ್ಯ ಲೋಪ ಮಾಡಬಾರದು. ಅದು ಮನೆಗೆ ಸಂಬಂಧಪಟ್ಟಂತೆ ಮತ್ತು ಜನಗಳಿಗೆ, ಅವರ ಕುಟುಂಬದವರಿಗೆ ಸಂಬಂಧಪಟ್ಟಂತ ಜವಾಬ್ದಾರಿಗಳಾಗಿರ್ಬೋದು, ನೆಲಕ್ಕೆ ಸಂಬಂಧಪಟ್ಟಂತ ಜವಾಬ್ದಾರಿಗಳಾಗಿರ್ಬೋದು, ಪ್ರಕೃತಿ ಅಂತ ನಾವು ಕರಿತೇವೆ, ಅದಕ್ಕೆ ಸಂಬಂಧಪಟ್ಟಂತ ಜವಾಬ್ದಾರಿ ಹಾಳು ಮಾಡಬಾರ್ದು. ಹಾಗೆಯೇ ಋಣಗಳು ಅಂತ ನಾವೇನ್ ಕರಿತೀವಿ, ಹೆಣ್ಣಿನ ಋಣ, ಮಣ್ಣಿನ ಋಣ, ಗುಣ ಗುರುಗಳ ಗುರುಗಳ ಋಣ, ಪಿತೃಗಳ ಋಣ, ಈ ಋಣಗಳ ಬಾಧೆ ಇರುತ್ತಲ್ಲ, ಅದನ್ನ ತೀರಿಸುವಲ್ಲಿ ಜವಾಬ್ದಾರಿಯುತವಾಗಿರ್ತಾವೆ. ಯಾರಿಗೆ ಎದುರುದೋದ್ರೂ ಜವಾಬ್ದಾರಿಗೆ ಎದುರು ಬಿಡ್ತಾವೆ. ಅಯ್ಯೋ ಪಾಪ. ಇಂಥವರಲ್ಲಿ ಎಷ್ಟೆಷ್ಟು ಕೋಟಿ ಇದ್ದಾರೆ ಜನ. ನೀವು ಅವರನ್ನು ವೀಕ್ಷಿಸಿ, ಅವ್ರ ಜೊತೆ ದೈವ ಬಲ ಇದೆ, ದೈವ ಕೃಪೆ ಇದೆ, ಅವ್ರ ಜೊತೆ ದೈವ ಶಕ್ತಿಗಳಿರ್ತಾರೆ ಅಂತ ತಿಳಿಬೋದು ಅಂತ ಹೇಳ್ತೀವಿ. ವಿಡಿಯೋ ನಾನು ಸರ್ ಒಂದೇ ವಿಡಿಯೋದಲ್ಲಿ.